Thank you so much madam ಬಂದಿದ್ದಕ್ಕೆ. ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೆ ಎಲ್ಲ ನನ್ನ ಸ್ನೇಹಿತರಿಗೆ ಈ ಕಾರ್ಯಕ್ರಮ ಬಂದಿದ್ದಕ್ಕೆ ಧನ್ಯವಾದಗಳು. ಮೇಡಮ್, ನಾನು ನಿಮ್ಮ ಫಸ್ಟ್ ಫಿಲ್ಮಿಂದ ನಾನು ದೊಡ್ಡ ಅಭಿಮಾನಿ. ಯಾರಾದರೂ ಕೇಳಿದ್ರೆ ನಿಮ್ಮ ಹೀರೋಯಿನ್ ಯಾರು ಅಂದ್ರೆ, ನಿಮ್ಮ ಬೆಸ್ಟ್ ಹೀರೋಯಿನ್ ಅಂತ ರಮ್ಯಾ ಅಂತಲೇ ಹೇಳೋದು. ಇವತ್ತು ನನ್ನ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ ರಾಜು ಜೇಮ್ಸ್ ಪ್ರೀ ರಿಲೀಸ್ ಇವೆಂಟ್ಗೆ, ಧನ್ಯವಾದಗಳು madam. Thank you so much. ಏನು?
ಮ್ಯಾಮ್, ಎಲ್ರಿಗೂ ಕ್ಯೂರಿಯಾಸಿಟಿ ಅದ್ರೊಳಗೆ ಏನಿದೆ ಅಂತ. ಎಲ್ರ ಮುಂದೆ ಓಪನ್ ಮಾಡಬಹುದಾ ಗುರು? ಒಂದ್ ಚೇರ್ ಕೊಡಿ ಸ್ಟೇಜ್ ಮೇಲೆ ಇಲ್ಲಿ, ಅಥವಾ ಒಂದ್ ಚಿಕ್ಕ ಟೇಬಲ್ ಏನಾದಿದ್ರೆ. ವಾವ್, ವೆರಿ ಬ್ಯೂಟಿಫುಲ್, ತುಂಬಾ ಚೆನ್ನಾಗಿದೆ. ಒಂದು ಚೇರ್ ಕೊಡಿ. ರಾಜು ಜೇಮ್ಸ್ ಬಾಂಡ್ ಸಿನಿಮಾದ ಚಿತ್ರದ ನಾಯಕ ನಟಿ ಮೃದುಲಾ ಅವ್ರ ಕಡೆಯಿಂದ ರಮ್ಯಾ ಮ್ಯಾಮ್ಗೆ ಗೌರವ ಸಮರ್ಪಣೆ.